ಅವ್ರು ಬಂದರು, ಹೋದರು, ನೋಡಿದರು. ಎಕ್ಸ್ಪರ್ಟ್ ಟೀಮ್ನ ಕಳಿಸ್ತೀವಿ. ಅಲ್ಲಿ ನೋಡಿದರೆ ಸುಮಾರು ಒಂದು 130 133 TMC ಅದು ಅದರದ್ದು ಒಂದು ರೀತಿ ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಇರುವಂಥದ್ದು.
ಸಾಮರ್ಥ್ಯ
ಆ ಒಂದು ಡ್ಯಾಮ್ ಬ್ರಿಟಿಷ್ ಕಾಲದಲ್ಲೇ ಅದು ಕಟ್ಟಿದಂಥದ್ದು ಡ್ಯಾಮ್. ಬಹುಶಃ 70-75 ವರ್ಷ ಮೇಲೆ ಆಗಿದೆ ಡ್ಯಾಮ್ ಕಟ್ಟಿ. ಮತ್ತು ಇಲ್ಲಿವರೆಗೆ ಅಲ್ಲಿ ಕೆಲವರು ನಮ್ಗೆ ರಿಟೈರ್ಡ್ ಚೀಫ್ ಇಂಜಿನಿಯರ್ಸು ಅವರು ಭೇಟಿಯಾಗಿದ್ದರು. ಅಲ್ಲಿ ಹೋದಾಗ ಅವ್ರು ಹೇಳೋ ಪ್ರಕಾರ ಇಲ್ಲಿವರೆಗೆ ಈ ಡ್ಯಾಮಿನ ಇತಿಹಾಸದಲ್ಲಿ ಈ ರೀತಿ ಘಟನೆ ಆಗಿದ್ದು ಫಸ್ಟ್ ಟೈಮ್. ಇದು ಹಿಂಗ್ಯಾಕಾಯಿತು ಏನನ್ನುವಂಥದ್ದು ಭಾಳ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು. ಮತ್ತು ಅಲ್ಲಿ ಹೋದಾಗ ಅಲ್ಲಿ ಒಂದೇನಾಗಿದೆ, ಈಗ ಅಲ್ಲಿ ಈ ತುಂಗಭದ್ರಾ ಡ್ಯಾಮ್ ಇದರಿಂದ ಏನೊಂದು ನೀರು ಸರಬರಾಜು ಆಗ್ತದೆ ರೈತರಿಗೆ, ಅವ್ರ ಹೊಲಕ್ಕೆ ನೀರೇನು ಹೋಗ್ತದೆ, ಇರಿಗೇಷನ್ ಮಾಡ್ತಾರೆ. ವರ್ಷಕ್ಕೆ 2 ಕ್ರಾಪ್ ಬೆಳೀತಾರೆ ಅವರು, 2ರಿಂದ 3 ಕ್ರಾಪ್ ಬೆಳೀತಾರೆ ಅವರು.
2ರಿಂದ 3
ಸುಮಾರು 12 ಲಕ್ಷ ಎಕರೆಗೆ ಇದು ನೀರಾವರಿ ಲಾಭ ಆಗಿದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಕಳೆದ 6 ತಿಂಗಳ ಹಿಂದೆ ನೀರು ಇರಲಿಲ್ಲ ಅಲ್ಲಿ ಡ್ಯಾಮ್ನಲ್ಲಿ. ಆವಾಗ ಸರಿಯಾದಂಥ ನಿರ್ವಹಣೆ ಮಾಡಿಬಿಟ್ಟಿದ್ರೆ ಬಹುಶಃ ಇದು ಅನಾಹುತ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ನಿರ್ವಹಣೆ ಮಾಡದೇ ಇರುವುದೇ ಮೇನ್ ಬೇಕು. ಮತ್ತು ಅಲ್ಲಿ ಕೆಲವರು ಹೇಳಿದ ಪ್ರಕಾರ ಪ್ರತಿ ವರ್ಷ ನಿರ್ವಹಣೆ ಸಲುವಾಗಿಯೇ ದುಡ್ಡಿಟ್ಟು ಟೆಂಡರ್ ಕರೆದು ನಿರ್ವಹಣೆ ಮಾಡುವಂಥದ್ದು ನೋಡ್ತಾರೆ.
ದುಡ್ಡು
ಆದರೆ ಆ ರೀತಿ ಯಾವುದೇ ರೀತಿಯಾದಂಥ ಒಂದು ರೆಕಾರ್ಡ್ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿ ಸರ್ಕಾರದ ಈಗೇನಾಗಿದೆ, CM DCM ಅವ್ರ ಮೇಲೆ ಭ್ರಷ್ಟಾಚಾರದ ಹಗರಣ, ಇದಕ್ಕೆ ಬರೀ ಅವರು ಉತ್ತರ ಕೊಡೋದು, ಅದರ ಹಿನ್ನೆಲೆಯಲ್ಲಿ ರಾಜಕಾರಣ ಮಾಡುವಂಥದ್ದು, ಪ್ರತಿಪಕ್ಷಗಳಿಗೆ ಬೈಯುವಂಥದ್ದು, ಇದೇ ಕೆಲಸ ಬಹುಶಃ ಇರಿಗೇಷನ್ ಮಿನಿಸ್ಟ್ರು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಇರ್ಬೋದು, ಮತ್ತು ಇರಿಗೇಷನ್ ಮಿನಿಸ್ಟ್ರು ಅದಾರ, DCM ಅದಾರ. ಹೀಗಾಗಿ ಬಹುಶಃ ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಇಲ್ಲಿ ಮೀಟಿಂಗ್ ಮಾಡಲಿಕ್ಕೆ. ನಿನ್ನೆ ಬಂದರು, ಅಟ್ಲೀಸ್ಟ್ ಒಂದು ಮೀಟಿಂಗ್ ಮಾಡಿ ಅಲ್ಲಿದ್ದಂಥ ಜನರ ಅಭಿಪ್ರಾಯ, ರೈತರ ಅಭಿಪ್ರಾಯ ತಗೊಂಡು ಮತ್ತು ಅನುಭವ ಇದ್ದಂಥವ್ರ ಮಾತು ಕೇಳಿಕೊಂಡು ಒಂದೇನೋ ಮೀಟಿಂಗ್ ತರಾತರಿ ಬಂದರು, ನೋಡಿದರು, ಊಟ ಮಾಡಿದರು, ಹಾಗೆ ಹೊಂಟು ಬಿಟ್ಟರು. ಹೀಗಾಗಿ ಇದರಲ್ಲಿ ಒಂದು ಸೀರಿಯಸ್ನೆಸ್ ಕಂಡು ಬರೋದಿಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಒಂದು ಸೀರಿಯಸ್ನೆಸ್ ಏನಿರಬೇಕು ಇಂಥ ಅನಾಹುತ ಆದಾಗ ಅದು ಯಾವುದೂ ಕಂಡು ಬರಲಿಲ್ಲ. ಮತ್ತು ಇದರಿಂದ ಏನಾಗಿದೆ, ಈಗ ನಮ್ಮ ರೈತರಿಗೆ ಇದು ಸಫರ್ ಆಗೋದು ನಮ್ಮ ರೈತರು, ಆ ಭಾಗದ ರೈತರು, ಮೂರ್ನಾಲ್ಕು ಜಿಲ್ಲೆಯಲ್ಲಿ ಆ ರೈತರಿಗೆ ಇವತ್ತು ತೊಂದರೆ ಆಗ್ತಾಯಿದೆ. ಇದರಿಂದ ಏನು ಕ್ರಾಪ್ ಲಾಸ್ ಆಗ್ತದೆ. ಇನ್ನೊಂದು ಒಂದು ಬೆಳೀಲಿಕ್ಕೆ ಆಗ್ತದೋ ಇಲ್ಲ ಗುರ್ತಿಲ್ಲ, ಒಂದು ಬೆಳೆ ಬೆಳೀಲಿಕ್ಕೂ ಆಗೋದಿಲ್ಲ ಆ ಪರಿಸ್ಥಿತಿ. ಈಗ ನೋಡಿರಿ, 130 TMC ಒಂದು 30 TMC ಹೂಳು ತುಂಬಿದೆ.
ಹೋಳ್ತದೆ
ಇನ್ನು 105 TMC ಒಳಗೆ ಸುಮಾರು 60 TMC ನೀರು ಬಿಡಬೇಕಂತಾರೆ. 60 TMC ಬಿಟ್ಟರೆ ಬರೀ 40 TMC.
40.
ಆ 40 TMC ಕುಡಿಲಿಕ್ಕೂ ಆಗೋದಿಲ್ಲ, ಕುಡಿ ನೀರಿನ ಸಲುವಾಗಿ ಸರಬರಾಜು ಮಾಡಲಿಕ್ಕೂ ಆಗೋದಿಲ್ಲ. ಇನ್ನು ರೈತರಿಗೆ ಬೆಳೆ ಬೆಳಿಲಿಕ್ಕೆ ನೀರು ಎಲ್ಲಿ ಕೊಡ್ತೀರಿ?
ಹೀಗಾಗಿ ಬಹುಶಃ ಎರಡೂ ಮುಂದೆ ಬರುವಂಥ ಎರಡೂ ಕ್ರಾಪ್ ಈಗಾಗಲೇ ಕೆಲವು ಕಡೆ ಬಿತ್ತನೆ ಆಗಿದೆ, ಅವ್ರಿಗೆ ನೀರಿಲ್ಲ. ಹೀಗಾಗಿ ಈ ಬಿತ್ತನೆ ಆಗುವಂಥದ್ದು ಮತ್ತು ಅವರಿಗೆ ಕ್ರಾಪ್ ಎರಡೂ ಕ್ರಾಪ್ ಲಾಸ್ ಆಗುವಂಥದ್ದು, ಆ ಪರಿಹಾರಧನ ಕೊಡುವಂಥ ಕೆಲಸ ಮಾಡ್ತೀವಿ ಸರ್ಕಾರದವರು, ಅದನ್ನಾದರೂ ಭರವಸೆ ಕೊಡ್ತೀವಿ ರೈತರಿಗೆ, ಅದೂ ಇಲ್ಲ. ಹೀಗಾಗಿ ಈ ಕಡೆ ಒಂದು ಕಡೆ guarantee ಸಲುವಾಗಿ 50-60 ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೀರಿ. ಆದರೆ ಇಲ್ಲಿ ಒಂದು ನಿರ್ವಹಣೆಗೆ ಕೆಲವು ಕೋಟಿ ಹಣ ನೀವು ಖರ್ಚು ಮಾಡಿದ್ರು, ಅದು ನಿರ್ವಹಣೆ ಆಗಿ ಇವತ್ತೇನು ತುಂಬಿದೆ, ತುಂಬಿ ತುಳುಕ್ತಾ ಇದೆ ತುಂಗಭದ್ರಾ ಡ್ಯಾಮು, ಸುಮಾರು 100ಕ್ಕೂ ಹೆಚ್ಚು TMC ನೀರಿದೆ, ಅದು ಉಳಿಸ್ಕೊಂಡು ಹೋಗ್ಬೋದಾಗಿತ್ತು. ಇವತ್ತು ಜೀವನಾಡಿ ಅದು ಆ ಭಾಗದ ರೈತರದು, ಅದೆಲ್ಲ ಇವತ್ತು ವ್ಯರ್ಥವಾಗಿ ಹರಿದು ಹೋಗುವಂಥ ಪರಿಸ್ಥಿತಿ ನೋಡಿದರೆ ಭಾಳ ಬೇಜಾರಾಗ್ತದೆ. ಮತ್ತು ಸರ್ಕಾರದ ಒಂದು ದಿವ್ಯ ನಿರ್ಲಕ್ಷ್ಯ ಇದರಿಂದ ಎದ್ದು ಕಾಣುವಂಥದ್ದು ನಾವು ನೋಡ್ತಾ ಇದ್ದೇವೆ. ಮತ್ತು ಭಾಳ ಸಲ ಚರ್ಚೆ ಆಗ್ತಾಯಿದೆ, ಅಲ್ಲಿ ಹೂಳು ತುಂಬಿದೆ 30 TMCಯಷ್ಟು
ಸಮಾನಾಂತರ ಜಲಾಶಯ ಮಾಡ್ಬೇಕನ್ನೋ ಚರ್ಚೆ,
ಸಮಾನಾಂತರ ಜಲಾಶಯ ಮಾಡಬೇಕು ನವಲೆ ಅನ್ನುವಂಥ ಗ್ರಾಮದ ಪಕ್ಕದಲ್ಲಿ ಅನ್ನುವಂಥದ್ದು, ಅದು ರೆಡಿನೂ ಇದೆ, DPR ready ಇದೆ, ಎಲ್ಲ ಯೋಜನೆ ರೆಡಿ ಇದೆ, ಎಲ್ಲವೂ ರೆಡಿ ಇದ್ದಾಗ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸುಮಾರು ಒಂದು 5-6 ಸಾವಿರ ಕೋಟಿ ಖರ್ಚು ಮಾಡಿದರೆ ಅದು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ನೀವು 50-60 ಸಾವಿರ ಕೋಟಿ ಈ guarantee ಸಲುವಾಗಿ ಖರ್ಚು ಮಾಡ್ತೀರಿ, ಆದರೆ ಇಲ್ಲಿ ಈ ರೀತಿಯಾದಂಥ ಒಂದು ಯೋಜನೆಗಳನ್ನು ತೆಗೆದುಕೊಳ್ಳಿಕ್ಕೆ, ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಒಂದು ಪೈಸಾ ಹಣ ಇಲ್ಲ ನಿಮ್ಮ ಕಡೆ. ಸುಮ್ಮನೆ ಬರ್ತೀರಿ, ಘೋಷಣೆ ಮಾಡ್ತೀರಿ, ಹೋಗ್ತೀರಿ. ಹೀಗಾಗಿ ಇದು ಭಾಳ ಒಂದು ಇದೊಂದು ಬಹುಶಃ ಒಂದು ಸರ್ಕಾರಕ್ಕೆ ಕಣ್ ತೆರೆಸುವಂಥ ಒಂದು ಘಟನೆ ಇದು. ಹೀಗಾಗಿ ಇದ್ರ ಬಗ್ಗೆ ಏನು ಕ್ರಮ ಕೈಗೊಂತಾರ ಅನ್ನುವಂಥದ್ದು ಅವ್ರ ಸರ್ಕಾರನೇ ಹೇಳಬೇಕಾಗ್ತದೆ. ಮತ್ತು ಇದಕ್ಕೆಲ್ಲ ಕಾರಣೀಭೂತರು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲರೂ ಮತ್ತು ಅಧಿಕಾರಿಗಳು. ಆಟೋಮೆಟಿಕ್ ಇವತ್ತು ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಆಗಿದೆ ಅಂದರೆ, ಒಂದು ರೀತಿ ನಿಶ್ಚಯ ಆಗಿದೆ ಅಂದರೆ ಅಧಿಕಾರಿಗಳು ಕೆಲಸ ಮಾಡೋದಿಲ್ಲ.
ಅಧಿಕಾರಿಗಳು ನಿರ್ಲಕ್ಷ್ಯ.
ಮತ್ತು ಅಲ್ಲಿ ಇದ್ದಂಥ ಅಧಿಕಾರಿಗಳು ಎಲ್ಲ ಇಂಜಿನಿಯರ್ಸು ಇನ್ಚಾರ್ಜ್ ಇದ್ದಾರೆ. ಇನ್ನು ಇವಂಥವ್ರ ಕಡೆಯಿಂದ ಏನು ಕೆಲಸ ತೊಗೊಳ್ಳಿಕ್ಕೆ ಸಾಧ್ಯತೆ? ಹೀಗಾಗಿ ಇದೊಂದು ಭಾಳವಾದಂಥ ಒಂದು ಖೇದಕರವಾದಂಥ ಘಟನೆ. ಹೀಗಾಗಿ ಇದಕ್ಕೆ ಈ ನಿರ್ಲಕ್ಷ್ಯಕ್ಕೆ ಮುಖ್ಯ ಕಾರಣ ರಾಜ್ಯ ಸರ್ಕಾರ ಅಂತ ಹೇಳ್ತೀನಿ.
ಈಗ ಸರ್ಕಾರದ ಕಚ್ಚಾಟನ ಜಾಸ್ತಿ ಆಗೈತೆ ಸರ್. ಇನ್ನು ಇದನ್ನ ರಿಪೇರಿ ಮಾಡಕ್ಕೆ ಅವ್ರಿಗೆ ಟೈಮ್ ಇಲ್ಲ ಐತಂತ ಸರ್.
ಅಲ್ಲ, ಡೆಫಿನೆಟ್ಲಿ ಅದಕ್ಕೆ ನಾ ಹೇಳುವಂಥದ್ದು, ಸರ್ಕಾರದಲ್ಲಿ ಕಚ್ಚಾಟ ಇದರ ಹೇಳೋದು, ಅವ್ರ ಮೇಲೆ ಬಂದಂಥ ಭ್ರಷ್ಟಾಚಾರ ಹಣ, ಮೂಡ ಹಗರಣ ಇರ್ಬೋದು, ಆಮೇಲೆ ST ಕಾರ್ಪೊರೇಷನ್ದ ಹಗರಣ ಇರ್ಬೋದು, ಅದಕ್ಕೆ ಉತ್ತರ ಕೊಡೋದ್ರಲ್ಲೇ ಅವರು ಪೂರ್ತಿ ತಮ್ಮ ಶಕ್ತಿಯನ್ನು ವ್ಯಯ ಮಾಡ್ತಾ ಇದ್ದಾರೆ. ಮತ್ತು ಜನ ಆಂದೋಲನ ಅಂತ ಹೇಳಿ ಕಾರ್ಯಕ್ರಮ ಮಾಡೋದು, ಜನ ಕೂರಿಸೋದು, ಇದರಲ್ಲೇ ಅವ್ರ ಟೈಮ್ ಹೋಗ್ತದೆ ಹೊರತು ಈ ರೀತಿಯಾದಂಥ ಅಭಿವೃದ್ಧಿ ಪರವಾದಂಥ ಕೆಲಸ ಕಾರ್ಯ, ರೈತರ ಪರವಾದಂಥ ಚಟುವಟಿಕೆ ಮತ್ತು ಡೇ ಟು ಡೇ ಸರ್ಕಾರ ನಡೆಸುವಂಥದ್ದಕ್ಕೆ ಅವರ ಆಸಕ್ತಿನ ಕಳ್ಕೊಂಡಿದ್ದಾರೆ.
ಈಗ ನಿಮ್ಮ ಬಿಜೆಪಿ ಪಾದಯಾತ್ರೆ ಕೌಂಟರ್ ಆಗಿ ಜನಾಂದೋಲನ ಮಾಡಿ, ಬಿಜೆಪಿ ಪಾದಯಾತ್ರೆಯನ್ನ ನೋಡಿದ್ರು ಸಕ್ಸಸ್ ಒಂದ್ ರೀತಿ ಜನ ಕಾಣೋದು, ಕೌಂಟರ್ ಅಟ್ಯಾಕ್ ಜನ ಆಂದೋಲನ.
ನಾವು ಒಂದು ಹೇಳ್ತೀನಿ, ಇದು ಕೌಂಟರ್ ಅಟ್ಯಾಕ್ ಮಾಡುವಂಥದ್ದು ಇದು ನಡೀತದೆ. ನಾನು ನಿನ್ನೆ ಪರಶುರಾಮ್ PSI Parashuram Chalwadi ಅಂಥೇಳಿ ಪಾಪ ಇತ್ತೀಚೆಗೆ ಮೃತಪಟ್ಟ, ಮನಸ್ಸಿಗೆ ವೇದನೆ ಮಾಡಿಕೊಂಡು ಮೃತಪಟ್ಟ ಆತ.
ಯಾದಗಿರಿ
ಯಾಕೆ ಮನಸ್ಸಿಗೆ ವೇದನೆ ಆಯಿತು?
ಅಲ್ಲಿ ಶಾಸಕರು ಹಣ ಕೇಳಿದರು, ಮತ್ತೊಂದು ಕೇಳಿದರು, ಹಣ ಇಸ್ಕೊಂಡಿದ್ದಾರೆ. ಅವ್ರು ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ ನಾನು, ಅವ್ರ ತಾಯಿ ಹೇಳ್ತಾಯಿದ್ರು, ಅವ್ರ ಬ್ರದರ್ಸ್ ಹೇಳ್ತಾಯಿದ್ರು, ಏನೇನೋ ಹೊಂದಿಸಿ ಹಣನೂ ಕೊಟ್ವಿ, ಹಣನೂ ಹೋಯ್ತು ಗುಣನೂ ಹೋಯ್ತು ಅಂದಂಗೆ ಹಣನೂ ಹೋಯ್ತು ಜೀವನೂ ಹೋಯ್ತು. ಈ ರೀತಿ ಪರಿಸ್ಥಿತಿ ಇವತ್ತು ಒಂದು ವರ್ಷ ಒಳಗಾಗಿ ಟ್ರಾನ್ಸ್ಫರ್ ಮಾಡಬಾರ್ದಂತಿದೆ, ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಎಲ್ಲಿ ಪೋಸ್ಟಿಂಗ್ ಆಗಿದಲ್ಲ, ಆ ಪೋಸ್ಟಿಂಗ್ ಆದಲ್ಲಿ SP ಆಫೀಸ್ನಲ್ಲಿ ಕೆಲಸ ಮಾಡಲಿಕ್ಕೆ ಅಲ್ಲಿನೂ ಅಲೋ ಮಾಡೋದಿಲ್ಲ, ಅಲ್ಲಿನೂ ಮಾಡೋದಿಲ್ಲ. ಹೀಗಾಗಿ ಇದನ್ನೆಲ್ಲ ನೋಡಿದಾಗ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೊಂದು ಉದಾಹರಣೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೇನೆ. ಅದಕ್ಕಾಗಿ ಆ ಪಾಪ PSI ನೋಡಿ, ಈಗ ಶಾಸಕ, ಕಾಂಗ್ರೆಸ್ ಶಾಸಕರಿದ್ದಾರೆ, FIR ಆಗಿದೆ, ಅವರು ಮುಖ್ಯಮಂತ್ರಿ ಕಡೆ ಹೋಗಿ ಪ್ರಶ್ನೆ ಅವ್ರು ಬಂದರು, ಹೋದರು, ನೋಡಿದರು, ಎಕ್ಸ್ಪರ್ಟ್ ಟೀಮ್ನ ಕಳಿಸ್ತೀವಿ. ಅಲ್ಲಿ ನೋಡಿದರೆ ಸುಮಾರು ಒಂದು 130 133 TMC ಅದು ಅದರದ್ದು ಒಂದು ರೀತಿ ಸಂಗ್ರಹ ಮಾಡುವಂಥ ಸಾಮರ್ಥ್ಯ ಇರುವಂಥದ್ದು ಆ ಒಂದು ಡ್ಯಾಮ್.
ಸಾಮರ್ಥ್ಯ
ಬ್ರಿಟಿಷ್ ಕಾಲದಲ್ಲಿ ಅದು ಕಟ್ಟಿದಂಥದ್ದು ಡ್ಯಾಮ್. ಬಹುಶಃ 70-75 ವರ್ಷ ಮೇಲೆ ಆಗಿದೆ ಡ್ಯಾಮ್ ಕಟ್ಟಿ. ಮತ್ತು ಇಲ್ಲಿವರೆಗೆ ಅಲ್ಲಿ ಕೆಲವರು ನಮ್ಗೆ ರಿಟೈರ್ಡ್ ಚೀಫ್ ಇಂಜಿನಿಯರ್ಸು ಅವರು ಭೇಟಿಯಾಗಿದ್ದರು. ಅಲ್ಲಿ ಹೋದಾಗ ಅವ್ರು ಹೇಳೋ ಪ್ರಕಾರ ಇಲ್ಲಿವರೆಗೆ ಈ ಡ್ಯಾಮಿನ ಇತಿಹಾಸದಲ್ಲಿ ಈ ರೀತಿ ಘಟನೆ ಆಗಿದ್ದು ಫಸ್ಟ್ ಟೈಮ್. ಇದು ಹಿಂಗ್ಯಾಕಾಯಿತು ಏನನ್ನುವಂಥದ್ದು ಭಾಳ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು. ಮತ್ತು ಅಲ್ಲಿ ಹೋದಾಗ ಅಲ್ಲಿ ಒಂದೇನಾಗಿದೆ, ಈಗ ಅಲ್ಲಿ ಈ ತುಂಗಭದ್ರಾ ಡ್ಯಾಮ್ ಇದರಿಂದ ಏನೊಂದು ನೀರು ಸರಬರಾಜು ಆಗ್ತದೆ ರೈತರಿಗೆ, ಅವ್ರ ಹೊಲಕ್ಕೆ ನೀರೇನು ಹೋಗ್ತದೆ, ಇರಿಗೇಷನ್ ಮಾಡ್ತಾರೆ. ವರ್ಷಕ್ಕೆ 2 ಕ್ರಾಪ್ ಬೆಳೀತಾರೆ ಅವರು, 2ರಿಂದ 3 ಕ್ರಾಪ್ ಬೆಳೀತಾರೆ ಅವರು.
2ರಿಂದ 3.
ಸುಮಾರು 12 ಲಕ್ಷ ಎಕರೆಗೆ ಇದು ನೀರಾವರಿ ಲಾಭ ಆಗಿದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಕಳೆದ 6 ತಿಂಗಳ ಹಿಂದೆ ನೀರು ಇರಲಿಲ್ಲ ಅಲ್ಲಿ ಡ್ಯಾಮ್ನಲ್ಲಿ. ಆವಾಗ ಸರಿಯಾದಂಥ ನಿರ್ವಹಣೆ ಮಾಡಿಬಿಟ್ಟಿದ್ರೆ ಬಹುಶಃ ಇದು ಅನಾಹುತ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ನಿರ್ವಹಣೆ.